ಮೊನ್ನೆ ಬಂದಿಲ್ಲ.
ಚಂದಂಗಿ ಮಾತಾಡು.
ಏಯ್ ಇಬ್ರು ಹಿಂದೋರಿ ಅಲ್ಲಿ,
ನಾವ್ ಇಬ್ರು ಅಣ್ಣ ತಂಗಿ.
ನಾನು ಕರ್ಕೊಂಡೋರಿ.
ನೀನು ಅಣ್ಣ, ದೊಡ್ಡಣ್ಣ.
ನಿಮ್ಮವ್ರ ಆಟ ಎಬ್ಸಿರಿ ನಿಲ್ಲಿ. ಇವಾಗ ಕೊಡು ಕುಡುಕಂತ ನನ್ನ ಬಿಡಬೇಡ ಗೆಳತಿ ಅಂತ ಕುಡುಕಾಗಿದ್ದ ನಿಮ್ಮ ಸಂಬಂಧ ಆಗಿ ಮತ್ತೆ ಅದಕ್ಕೆ ಬಿಡ್ತೀರಿ?
ಮತ್ತೆ ನಾವೇನ್ ಆಗಂತ ಹೇಳಿದ್ವಿ ನಿಮಗೆ?
ನೀವು ಲವ್ ಮಾಡಿದ್ರೆ ನೀವು ನೆಟ್ಗೈತಿದ್ರೆ ನಾವ್ಯಾಕೆ ಹಿಂಗಿರ್ತಿದ್ವಿ?
ನೀ ಹೌದು, ನಿನ್ ಮಧ್ಯೆ ಬಂದ್ ಏನ್ ಮಾಡ್ತಾ ಇದೀ ಇಲ್ಲಿ?
ಅಣ್ಣ ಅವನು ತೊಡಬೇಡ್ರಿ, ಅವನು ತೊಡಬೇಡ್ರಿ. ಪರ್ಸಪ್ಪ ಒಂದು ವಾಜ್ಯ ಐತಿ ನಾಳೆಗೆ.
ನೀವು ಮಧ್ಯೆ ಬಂದ್ ಏನ್ ಮಾಡತ್ತೀರಿ ಇಲ್ಲಿ?
ಓಕೆ, ಬರ್ಲಿ ಜೋರ ಚಪ್ಪಾಳೆ ನಮ್ಮ ತಂಡದ ಗಾಯಕರು. ಏ ಎಲ್ಲೋದೆ ಬಾ ಅಧ್ಯಕ್ಷ. ನಮ್ಮ ಮತ್ತೊಂದು ಗೀತೆ, ತದನಂತರದಲ್ಲಿ ಕಾಮಿಡಿಯನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಹಾ, ಅದು ಬ್ಯಾರಿನೇ ಐತಿ. ಒನ್ಸ್ ಅಪಾನ್ ಎ ಟೈಮ್ನಾಗ ಹವಾ ಮಾಡಿರುವಂತ ಹುಲಿ ಈಗಿನ ಹುಡುಗಿಯರ ಕಾಲೇಜ್ ಹೋಗುತ್ತಾರ ಕಲಿಯೋದಕ್ಕೆ ಅವರಲ್ಲೋ ಎಂಬ ಖ್ಯಾತಿಯ ಮೂಲ ಗಾಯಕರು ನಮ್ಮ ಸುರೇಶ್ ಇಂಚಗೇರಿ ಅವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಇವತ್ತಿಗೂ ಕೂಡ ಅವರ ಹಾಡನ್ನು ಯಾರು ಮರೆಯಕ್ಕಾಗೋದಿಲ್ಲ ನಾವು ಅಂತ ಹೇಳ್ತಾ. ಹಾ ಸೌಂಡ್.
Okay, ready.
ಬೀದಿಲಿ ಇದ್ದು ಬಬ್ಬಳೋ ಮುದು ದೇವತೆ.
ಹಲೋ, ನಿಮ್ಮ ಎಂಟರ್ಟೈನ್ಮೆಂಟ್ ಅಂತ ಹೇಳ್ತಾ ದಯವಿಟ್ಟು ಚಪ್ಪಾಳೆ ತಟ್ಟಿ ನಮ್ಮ ಕಲಾವಿದರಿಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತಾ ಇದೀವಿ.
ಓಕೆ ಓಕೆ, ಒಂದು ಹತ್ತು
ಕಮ್ಮ.
ಒಂದು ಹತ್ತು ನಿಮಿಷ ಅಣ್ಣ, ದಯವಿಟ್ಟು ತಾವೆಲ್ಲರೂ. ಹಾ ಹೋಣ ಹಾಡೋಣ. ಹಾಡಾತ ಹಾಡಾಕ ಬಂದೀವಿನ ಹಾಡಾತೀವಿ. ಒಂದು ಹತ್ತು ಹತ್ತು ನಿಮಿಷ ಟೈಮ್ ಕೊಡ್ರಿ. ಕಲಾವಿದರು ಬಂದಾರ, ಅವ್ರಿಗೂ ಒಂದೊಂದು ಅವಕಾಶ ಮಾಡಿಕೊಡೋನು. ಯಾಕಂದ್ರೆ ಭಾಳ ದೂರ ದೂರಿಂದ ನಿಮ್ಮ ಊರಿಗೆ ಇವತ್ತು ಬಂದಾರ, ಹಂಗ ಹೋಗೋದು ಬೇಡ. ನೀ ಏನು ಮದುಮಗ ಬಂದಾಗ ಬಂದೆ ಅಲ್ಲ? ಏ ಹುಡುಗಿ ನೋಡ್ತಲೆ ರೆಡಿನಾಗೆ.
ವಯಸ್ಸನ್ ಕಮ್ಮಾಗ್ಯಾವ.
ಏ ಬಾ ಸೌಕರ, ಅದು ಹುಲಿ ವ್ಯಾಜ್ಯ ಐತಾಳ್ರಿ ಅದು. ಓಕೆ, ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ. ಓಕೆ, ಈ ಒಂದು ಹತ್ತು ನಿಮಿಷ ಟೈಮ್ ಕೊಡ್ರಣ. ಒಂದ್ ಸ್ವಲ್ಪ ಒಂದು ಹಾಸ್ಯದಕ್ಕೆ ಎಷ್ಟು ಮುಗಿದ ತಕ್ಷಣ ನಮ್ಮ ಪರಸು ಅಣ್ಣನ ಹಾಡನ್ನ ಹಾಡೋಣ. ನಾ ನೀವ್ ಒಟ್ಟ ಅಲ್ರಿ ಅಣ್ಣ, ಇವತ್ತು ನಾವು ನಿಮ್ಮ ಮುಂದೆ ವೇದಿಕೆ ಮೇಲೆ ನಿಂತೀವಂದ್ರ ಇಟ್ಟಿರುದ್ಲಿನ ಅಣ್ಣನ ಹಾಡ ಹಾಡ್ಕೊತ ಇವತ್ತು ಅಣ್ಣನ ಹಾಡ ಹಾಡೇ ಬೆಳೆದ ನಿಂತ ವ್ಯಕ್ತಿನ. ಆ ರೀಸೆಂಟ್ ಆಗಿ ಒಂದು ವಿಡಿಯೋ ವೈರಲ್ ಆಗೈತೆ, ನೋಡಿರ್ಬೋದು ನೀವು ಇನ್ಸ್ಟಾಗ್ರಾಮ್ದಾಗ ನೋಡಿರ್ಬೋದು ಅನ್ಸುತ್ತ. ಅದ್ರೊಳಗ ನೇರವಾಗಿ ಹೇಳಿ ನಾ ಅಣ್ಣನ ಮಗ್ಳು ನಿಂದ್ರಿಸಿ ಒಂದು ಹಾಡ ಹಾಡ್ಬೇಕಾರ ಪಿ ಕೆ ಬಾಸ್ ಶಿಷ್ಯಾದಿನ ಅಂತಂದು ಭಾಳ ಹೆಮ್ಮೆಯಿಂದ ಗರ್ವದಿಂದ ಹೇಳ್ಕೊತೀನಿ ನಾ ಪಿ ಕೆ ಬಾಸ್ ಅಭಿಮಾನಿ ಅಂತ. ಈಗ ಒಂದು ಹತ್ತು ನಿಮಿಷದ ಒಂದು ಹಾಸ್ಯದ ಸ್ಕಿಟ್, ಒಂದು ಹತ್ತು ನಿಮಿಷ ಭಾಳ ಬೇಡ, ಹತ್ತು ನಿಮಿಷ ಆಗಿಂದ ಮತ್ತ ಕೈ ಕೈಯ ಹಿಡ್ಕೊಂಡ ತಿರುಗಾಡಿ. Okay sound.
ಹಾ, ಬರ್ತಾವ ಬರ್ತಾವಣ್ಣ. Parsu Kollur ಅಣ್ಣನು ಇನ್ನ ಮನಗಂಡ ಮನಗಂಡ ತೀತ ಅಣ್ಣ. ನೀವ್ ಆರಾಮದ್ರಿಲ್ ಪಾಪ? ಹ್ಞೂ ಅಣ್ಣ ಅನ್ರು, ಹ್ಞೂ ಅನ್ರಿ, ನಂಗೆ ಈಟ ಸಾಕು.
ಹೊಡೆದು ಬಂದ್ರೇನು? ಹಂಗ ಕಾಣ್ತದ ಈಟೆ. ಏ ಒಂದು ಎರಡು ಪೂರ ಎತ್ತೆ ಬಿಟ್ಟಿ ನನಗೆ. ನಿಮ್ಮ ಜೋಡಿ ಇನ್ನೊಂದು ಕ್ಯಾಂಡಿಡೇಟ್ ನಮ್ಮದು ಕೆಟ್ಟ ಕುಡಿ ಕ್ಯಾಂಡಿಡೇಟ್ ಅದು. ಕರ್ಸು ಬಂದ ಅದನ್ನೊಂದು ಅಣ್ಣ ಸೌಂಡ್ ಕೊಡೋಣ. ಬರ್ತಾನ ಬರ್ತಾನ. ಏಯ್ ಬಾಟ್ಲಿ ಅಲ್ಲ ಅದು, ಮೈಕ್ ಅದು, Mic mic.
ಹಾ ಏನ್ರಿ ಇದು? Mic.
ಯಾ
Hello hello hello.
ಹೇಳು ಅಲ್ಲಿ ಅದು ಹಲೋ.
ಹಾ ಜರ ತಿನ್ ನೋಡ್ರಿ ನಡೀತಾ ಅನ್ ಬಿಟ್ರೆ ಎಣ್ಣೆ ತಿನ್ನೋದು ನೀವು
ಅದ್ರ ಸನಿಯಾಕ ಹೋಗಿಲ್ಲ ಅಂಬ್ರೆ ಯಾಕೆ ತೆರಿಗೆ
ಅಂದ್ರೆ ಬರ್ರಿ ಮೂಸ್ ಮೂಸಿ ನೋಡಿ ಬಿಡ್ತಿದ್ರಿ
ಈಗ ಏನು ಒಟ್ಟು ನಾನು ತಿನ್ಸೇ ಬಿಡ ಹೆಂಗೆ?
ಏ ಮತ್ತೆ ಮನೇಲಿ ನಿಂತು ಹೆಂಗೆ ಹೆಂಗೆ ಮಾಡತ್ತಿದ್ರಿ?
ಅದು ಉಪ್ಪಿನಕಾಯಿ ಅಣ್ಣ.
ಉಪ್ಪಿನಕಾಯಿ ಹಿಂಗು ನಗ್ತಾರನ್ರಿ? ಗೊತ್ತಿದ್ದಿಲ್ಲ ಅಣ್ಣ, ನಾವು ಬರ್ರಿ ಹಿಂಗೆ ನಕ್ಕದು ಗೊತ್ತಿತ್ತು.
ಅಲ್ಲ ನಿಮ್ಮ ಜೋಡಿ ಕುಡಿ ಮತ್ತೆ ನಂದು ಅದೇ ಆಗ್ಯದ ಹಣೆ ಬರ್ರಿ.
ಬರ್ರಿ ತಾತ.
ಹೇಳ
ಅಣ್ಣ ಅಂದ್ರೆ ಯಾರು ತಿಳ್ಕೊಳ್ರಿ ನೀವು?
ನೀ ಅಂದ್ರೆ ನಮ್ಮ ಕುಡುಕ್ ಬಸ್ಯ
ಚಪ್ಪಲ್ ತಗೊಂಡ್ಬಿಡಿತ್ ನಿನಗ. ಯಾಕ್ಲೆ ಕುಡ ಗಿಡಕಂತಿ ಬದ್ಮಾಸ್ ಬೋಸುಡಿಕೆ ಬದ್ನೆಕಾಯಿ ತುಂಬ.
ಮತ್ತೆ ಯಾರು ಅಂಬ್ರೆ ಒಂದು ಬೈ ಒಲೆ ನೀ ಏನು
ನಮಗ ಮದ್ಯ ಪ್ರಿಯ ಇರೋದ್ ಕರಿಬೇಕು ಮಗನ.
ಮದ್ಯಪ್ರಿ ಆ ಬಾ
ಹೌ ನಮ್ಮ ಹುಲಿಗಳು ನಿಂತಾರ ಇಲ್ಲಿ. ಹಾ ಮತ್ತ ಆಮೇಲೆ ಬ್ಯಾರೆ ಏನಾಗತ್ತ ಸುಯಿ ಟಪಕ್.
ತಿಂದು ಗಿಂದಿರಿ ಅಂಬ್ರೆ ಹೆಂಗ್ಯಾಕೆ ಮಾಡ್ತಿ
ಹಾ ಬಾಯಲ್ಲಿ ಹೋಗ್ಲಿ ಬಿಡು.
ಹೇಳ.
ನಾ ಅಂದ್ರೆ ಯಾರು ತಿಳ್ಕೊಂಡಿನಿ?
ಬಸ್ಯ ಬಸ್ಯ ಮತ್ತೆ
ಬಸ್ ಅಲ್ಲ, ಟ್ರೆಂಡಿಂಗ್ ಸ್ಟಾರ್ Music_Mylari ಅದಿನ.
Music Mylari ಮತ್ತೆ ಅಲ್ಲಿಂದ ಕೂತಂದ
ಹಾ ಮತ್ತೆ ಯಾರವ ಎಲ್ಲಿದಾರ? ಓ ಜೆರಾಕ್ಸ್.
ಚ
ಅವನಂಗೆ ನಾನು, ನನಂಗೆ ಅವನು ಜೆರಾಕ್ಸ್.
ಇಬ್ರು ಸೇಮ್.
ಬರ್ಲಿ ತತ್ತ. ಅವ Music_Mylari ಅಲ್ರಿ, ಸುಮಾರು ರೊಕ್ಕ ಕೊಟ್ಟು ಕರ್ಸ್ಯಾರ ಸುಮ್ಮನೆ ಕುಂತಾನವ ಇಲ್ಲಿ.
ಮತ್ತೆ
ನಾ ಕರೆ ಕರೆ Music_Mylari.
ಎಷ್ಟು ಅಸಹ್ಯ ಮಾಡ್ತಿಲ್ಲಿ ಪಾಪ.
ಹಾಡ್ಲೇನೋ ಒಂದು ನೋಡ್ತಿ?
ಹಾಡು ಹಾಡು.
ಯಾಕೆ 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 ಏನತ್ತ
ಅವ ಬಾಯಲ್ಲಿ ಹಾಡ್ತಾನಲ್ಲಿ
ಮತ್ ನಾನು ಬಾಯಲ್ಲಿ ಆಡ್ತೀನಿ ರೀ ಅಣ್ಣ. ಅದು ನನ್ನ ಸ್ಟೈಲ್ ರೀ, ಹಿಂಗೆ ನಿಂದ್ರದ ಹಿಂಗ ನಂದು ಇದು ಸ್ಟೈಲ್ ಅದ ಹಂಗ.
ಈ ನಮನಿ ಚಲೋ ಹಾಡ್ತಿಪ್ಪ.
ಹಾ ಮತ್ತ ಹಾ
ಹ್ಮ್ ಎಲ್ಲಿ ಹಾರಪ್ಪಾರ ಏನಿದೆ ಹಣೆ ಬರ್.
ಹಾ ಇದು ನಿಮ್ಮ ಮಾಮ ಸತ್ತಿದ್ದು ಆಕಿನ ಗೋರಿ ಮೇಲೆ ಹಾಕೊಂಡ್ ಬಂದೀನಿ. ಏನು ಮಾತಾಡ್ತಿಲ್ಲ ಪಿದ್ರ ಪಿಲ್ಲಿಕ್ಕೆ?
ಇನ್ನ ಮನ್ಯಾಗ ಚಂದ ಅದಾಳ ಒಮ್ರೆ ಆಕಿ
ನಮಗ ಇವರು ನಮ್ಮ ಪ್ರಧಾನಮಂತ್ರಿ ಅವ್ರು ಸನ್ಮಾನ ಮಾಡಿ ಕಳ್ಸ್ಯಾರ ನನಗೆ. ಮನಿಗೆ ಕರೆಸಿ ಊಟ ಉಪ್ಪಿಟ್ಟು ಹಾಕಿಸಿ ಕುರ್ರ ಹಾರ ಹಾಕಿ ಒಂದು ಕೈಯಾಗ ಕ್ವಾರ್ಟರ್ ಕೊಟ್ಟು ಕಳಿಸ್ಯಾರಿ ಕಣ್ ನನಗೆ.
ನಿನಗ. ಹಾ
ಹೋಗ್ಬೇಡ ನಿಮ್ಮ ಏ ಅಲ್ಲಪ್ಪ ಯಪ್ಪ ನೀ ಮತ್ತೆ ಬುಟ್ ಬುಟ್ಲೆ ಬಿಡಿ ಹೇಳ್ತೀನಿ ಇರ್ತಿದ್ದಿರ್ಲಾರ್ದು ಹೇಳಿ ಹೇಳಿ ಬರ್ರಿ ಒಲ್ಲಿ.
ಹೇಳ
ಅಣ್ಣ ಅಂದ್ರೆ ಯಾರು ಕೊಡ್ರಿ ನೀವು?
ಮೈಲಾರಿ ಮೈಲಾರಿ ಅಣ್ಣ.
ಅಣ್ಣ ಏಳು ನಂಬರ್ ಚಪ್ಪಲದನ್ನು ಕೊಡ್ರಿ ಯಾರು ಇಲ್ಲಿ? ನಿಮ್ಮ ಅವ್ನ ಪಿದ್ರ ಪಿಲ್ಲಿಕ್ಕೆ ಅಲ್ಲಿ ಕುಂತ ನೋಡು Music_Mylari ಅವ.
ನೀನೇ ಅಂದ್ಯಲ್ವ ಯಪ್ಪ ಎಲ್ಲ.
ನಾ ದುನಿಯಾ ಹೇಳ್ತೀನ ಪಿ ಕೆ ಬಾಸ್ ಅಂತ ಹೇಳ್ತೀನಿ, ಬೋಸುಡಿಕೆ ನಮ್ ತೆನ್ನಿ.
ಹೌದಿಲ್ಲ ಮಾಮ? ಹಾ ಕಾಲು ಬೀಳು ತಗೋಲೆ ಬಿಟ್ಟೇನ ಅದನ್ನು?
ತಪ್ಪಾಯ್ತು, ಬೇಡ. ನನ್ನ ಅರ್ಬಿಗಾರ ಕಿಮ್ಮತ್ ಕೊಡ್ಲಿ, ನನ್ನ ಬಟ್ಟಿಗಾರ ಕಿಮ್ಮತ್ ಕೊಡು.
ಆ ಏ ಹೌದು ಹೌದು, ತಪ್ಪ ತಪ್ಪ. ಬರ್ರಿ ಅಣ್ಣ, ಇಡ್ಲಿ ತಪ್ಪ ಬರ್ರಿ.
ಹಾ
ಈ ಕಾರ್ಯಕ್ರಮದಿಂದ ಒಂದು ಐದು ನಿಮಿಷ ಫ್ರೀ ಇದ್ರಿ?
ಫ್ರೀ ಫುಲ್.
ಹಾ ಶೆಡ್ಡಿಗೆ ಹೋಗಮ್ ನೋಡ್ರಿ ಇಬ್ರು ಕೂಡಿ. ಹಾ ಇಲ್ಲೇ ಹಿಂದೈತೆ ನೋಡ, ಎಲ್ಲ ರೆಡಿ ಮಾಡಿ ಇಟ್ಬಿಟ್ರ. ಹಾಸಿಗೆ ತಿಂಬ ಎಲ್ಲ ಅದಾವಿಲ್ಲ ಮಮ್ಮ, ಎಲ್ಲ ಪುಕಟೆ ಫ್ರೀ ಮಾ. ಏಯ್ ಅದ ಅದ ಅದ್ರ ಸರಿ ಸಿಡ ಕಡೆ ತತ್ತ.
ಅಲ್ಲೋ ಏನ್ರ ತಿಳಿದ್ರಿ ನಾನು
ಹಾ ನೀ ಚಂದ ಕಾಣಬೇಕಲೇ ಪಿದ್ರ ಪಿಲ್ಲಿಕ್ಕೆ. ಹಾ ಬಾ,
ಹೇಳ.
ನಾ ಯಾರ ಅಂತ ನಾನು ಹೇಳ್ಬಿಡ್ತೀನಿ.
ಹ್ಞೂ ಹೇಳಿಬಿಡ.
ನಾ ಅಂದ್ರೆ ಉತ್ತರ ಕರ್ನಾಟಕದ ಹುಲಿ, ಕುಡುಕ ಬಸ್ಯ.
ಹುಲಿ ಹುಲಿ ಬ ಬಸ್ಸೆ ಮತ್ ನಾ ಏನಂದೆ ಆಗಳಿ?
ಹಾ ಯಾರು ನೀ ಆಗಲೇ ಹೇಳಿ, ಈಗ ಹೇಳಿ ಏನು ಈಗ ಹೇಳ್ಬೇಕು ನನಗ.
ಆಯ್ತು ಆಯ್ತು ಬಸ್ಯಾನಿ
ಹಾ ಬಸ್ಯ ಬರ್ಲಿತ್ತ ಮಣ್ಣಿರಿ ಉಗಂಡಕ್ ಹೋಗಿ ಬಂದಿನ.
ಹೇಳ. ಹ್ಞೂ ಮನ್ನಿ ವೇ ಹೋಗಂಡೆ ಅದೇನು ಇಲ್ಲ ಬಾಗಲಕೋಟೆ ಅಲ್ಲೇ
ಹಾ ಲೇ ನಾವು ಬರೇ ಮಕ್ಕ ತಕೊಳಕ ಶ್ರೀಲಂಕಾಕ್ ಹೋಗಿ ಬರ್ತೀನಿ ಮಗನ. ಇನ್ನು ಮೂಗು ತಕೊಳಕ ಆ ಕಡೆ ಆಫ್ರಿಕಾ ಗಿಫ್ರಿಕಾ ತಿರುಗಾಡಿ ಬರ್ತೀರ.
ಗ್ಯಾಪ್ ಬಿಡಬೇಡಿ.
ಹಾ ಹಾ
ಅಲ್ಲಿಗೆ ಅದಕ್ಕೂ ಇಡ್ಲಿ.
ಅಲ್ಲಿ ರೇ ಅಲ್ಲೊಂದು ನೃತ್ಯ ಸ್ಪರ್ಧೆ ಐತ್ರಿ ಅಣ್ಣ.
ಹಾ ಡಾನ್ಸಿಂಗ್ ಅಬ್ಬಾಬಾಬ
ಹಾ ಅಲ್ಲಿ ಫಸ್ಟ್ ಪ್ರೈಸ್ ತಗೊಂಬಂದಿನ ಡ್ಯಾನ್ಸ್ ಹೊಡೆದು.
ನೀನು
ಹಾ
ಡಾನ್ಸ್ ಹೊಡ್ದಿ?
ಹಾ ಹೊಡೆದೀನಿ, ಬೇಕಂದ್ರೆ ನೀವು ಬಕ್ರಿ ನಿಮಗೂ ಹೊಡಿತೀನಿ.
ಏಯ್
ಡ್ಯಾನ್ಸ್ ಒಲೆ ಡ್ಯಾ ಬಿಡ್ತರು ನಮಗ ನೀನು ಒಂದು.
ಇಲ್ಲಿ ಇಲ್ಲಿ ಡಾನ್ಸ್ ಮಾಡ್ತಿ ನೋಡಮ್ಮ, ಒಂದು ಸಾಂಗ್ ಹಾಕ್ಲೆ.
ಹಾ ಮಾಡ್ತೀನಿ. ಏನು ಹಾಕಂಗಿತ್ತಂದ್ರ ಅವ್ನವ್ನು ಉತ್ತರ ಕರ್ನಾಟಕ ಜನಪದ ಗೀತನ ಹಾಕಪ್ಪಾಜಿ.
ಹ್ಞೂ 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 ಜಾನಪದ
ಹಾ ಹಚ್ಚ. ಹಾ ಏ ತಡಿ ತಡಿ, ಇಲ್ಲಿ ಯಾರು ಯಾರು ಕಾಣಲಾಗ್ಯಾರ.
ಇಲ್ಲಿ ಇಲ್ಲಿ ಕೂತ ನೋಡಿ.
ಮಂಜು ಹಿಡ್ಕೋ ಮೈಕ್ ಒಲೆ ಮೈಕ ಅವ ಏನು
ಏಯ್ ಬಿಡಿಸಿ ಹೇಳಿ ಮತ್ತೆ ಎದಿ ಹೊಡ್ದ ನಾವು.
ಎಷ್ಟು ಉದ್ದ ಐತು ಮರೆ ಮೈಕ್.
ಮಾಮ ಸೌಂಡ್ ಕೊಡು ಜಾನಪದ. ಸಾಕ್ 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 ಏ ಸಾಕ್ ಅಷ್ಟೇ
ಸಾಕು.
ಸಾಕ್ ಸಾಕ್.
ಹೆಂಗಿತ್ತು?
ಏ ಮಸ್ತ್.
ಮಸ್ತ್ ಇತ್ತಲ್ಲ? ಆಗ ಹೊಯ್ಕೊಂಡ್ಬಿಡ್ತೀನ.
ಯಾಕೆ ಯಾಕೆ
ನಾವಿಲ್ಲಿ ಡಾಮ್ರಾಟ ಮಾಡಕ್ ಬಂದೀವಿ.
ಇರ್ಲಿ ಇರ್ಲಿ ಇರ್ಲಿ
ಎಲ್ಲರಿಗೂ ಜೈ ಅನ್ಬೇಕು. ಹಾ ಅದು ನಮ್ಮ ಭಾರತೀಯ ಸಂಸ್ಕೃತಿ ಅಪ್ಪಾಜಿ. ನಮ್ಮ ಕುಡುಕರಿಗೆ ಸರಿ ಜೈ.
ಇರ್ಲಿ ಅಪ್ಪ ಇರ್ಲಿ
ಹಿಂಗ್ ಹಿಂಗ್ ಬರ್ಬೇಕು ನಮ್ಮ ಸೌಂಡ. ಹಾ ಜೈ. ಹಾ ಏ ಸರಿ ಕಡೆ ಮಾಮ ಹೊಯ್ಕೊಂಡ್ಬಿಡ್ತೀನ. ಸಾಕು, ಇರ್ಲಿ ಇರ್ಲಿ, ನೀರು ಕುಡಿ. ಹೋಗಿ ಅಂತೀನಿ ಮರ್ರೆ. ಏ ನೀರು ಕೊಡ್ರಿ ಹಂಗ ಬಾ. ಏ ಹೇಳ ಮಾಮ, ನೀರು ಇಲ್ಲ ಹೊಯ್ಕೊಂಡ್ಬಿಡ್ತೀನಿ ನೋಡಾಗ. ಕೆಟ್ಟ ಇದೋದಿನ ಹೇಳ್ತೀನಗ.
ಇರ್ಲಿ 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 ಇರ್ಲಿ.
ಹಾ ಹಾ ಇರ್ಲಿ ಹೇಳ, ನಾನು ಹೇಳನಂತ ಸುಮ್ಮನೆ ಇಲ್ಲ ಅಂದ್ರಗ. ಹಾ ಇಲ್ಲ ರೀ, ಇನ್ನೊಂದು ಕ್ವಾರ್ಟರ್ ಕುಡ್ದು ಬರ್ತಿದ್ದೆ. ಹಾ
ಚಲೋ ಕುಡಿತೀವಿ. ಇನ್ನೊಂದು ಇನ್ನೊಂದು ಸಾಂಗ್ ಇನ್ನೊಂದು ಸಾಂಗ್ ಇನ್ನೊಂದು ಡಿ ಬಾಸ್ ದರ್ಶನ್ ಅವ್ರದ್ದು.
ಮತ್ತಿನ್ನೊಂದ. ಹಾ ಡಿ ಬಾಸ್ ದರ್ಶನ್ ನೋಡ್ದು ಅವ್ರ ಅಪ್ಪಟ ಅಭಿಮಾನಿ ಹಾಕ್ಲಿ ಅವನು ಅವ್ನು ಬೇಕಾದಲ್ಲಿ ಇವತ್ತ.
ಹಾ ಹಾಕ್ಲೆ
ಹಾ ಹಚ್ಚ. ಏ ತಡಿ ತಡಿಲೆ ಮಂಜು ಓ ನೊಲೆ ಓ ಅಣ್ಣಗ ಹಿಡ್ಕೋ ಮೈಕ.
ಏಯ್ ಏಯ್
ಏಯ್.
ಯಾವಲೇ
ಯಾ ಯಾಕಣ್ಣ ಏನಾತು?
ಬೈಲ್ ಆ ಕರಿಯ ಕೂದಲಿಗೂ ಹಿಂಗ ಮಾಡ್ದಿ,
ಹಾ ತಡಿ ತತ್ ಮುಂದೆ ಬಂದ ಎಡ್ಸು. ಹಾ
ಆ ಕರಿಯ ಕೂದಲಿಗೂ ಹಿಂಗ ಮಾಡ್ದಿಲ್ಲ.
ಸಾಕೇನ್ರ ಉದುರೋಗ್ಯಾವ. ಅಲ್ಲ ಕಿತ್ತಾಗಿದ್ದು ಚಿಲ್ಲರ್ ರೊಕ್ಕ ಮರ್ರೆ, ನೀವೇನ್ರ ಏನ್ರ ತಿಳ್ಕೊಬೇಡ್ರಿ.
ಹಂಗೇಳು ಮರಿ.
ಹಾ
ಅಲ್ಲ ಇದಕ್ಕೂ ಹಿಂಗೆ ಹೇಳ.
ಹಾ ಬರ್ರಿ ಇಲ್ಲಿ ತತ್ತ. ಇದು ಬಳ್ಳ ಐತಲ್ರಿ, ಇದು ಇದು ಹಿಂಗೆ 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 ಮಾಡಿದ್ರೆ ಚಂದ್ರಿ.
ಹಾ ಹಾ ಹಾ
ಅಕಸ್ಮಾತ್ ರಿವರ್ಸ್ ಗೇರ್ ಹಾಕಿ ಹಿಂಗೆ ಹಿಂಗೆ ಮಾಡತ್ತ ತಿಳ್ಕೊರಿ, ಸೀದಾ ನಿಮ್ಮ ಮೂಗುನ್ಯಾಗ ಹೋಗತೈತೆ.
ಹಾ
ನೋಡ್ತೀರಿ?
ಬೇಡ, ಅಲ್ಲೇ ಇರ್ತದ.
ಹಾ ಅಟ್ ಭಯ ಭಕ್ತಿ ಇರ್ಬೇಕು ಮಗನ.
ಚಲೋ ಅದಪ್ಪ ಯಪ್ಪ.
ಹಾ ಹಾ
ಬಶ ಡಿ ಬಾಸ್ ಅವ್ರದ್ದು ಮಾಡ್ದಿ, ಜಾನಪದ ಮಾಡ್ದಿ, ಅವನ ಭಕ್ತಿಗೀತೆ ಹೆಂಗ್ ಮಾಡ್ತಿ ನೋಡು ಮೇಲೆ.
ಹಾ ಯಾರು ಬ್ಯಾಡಪ್ಪ, ನಾ ಏನ್ರ ಭಕ್ತಿ ಐತೆ ಡ್ಯಾನ್ಸ್ ಹೊಡೈತೆ ಅಂತ ತಿಳ್ಕೊ, ಊರಾಗಿರ ಗುಡಿಯಾಗಿರ ದೇವ್ರೆಲ್ಲ ಎದ್ದು ಬಂದು ಈ ವೇದಿಕೆ ಮೇಲೆ ನಿಂತು
ಏನ್ ಏನ್ ಯಾಕೆ ಯಾಕೆ ಯಾ ಯಾಕೆ? ಹಾ ಹಾ ಹಾ
ಹಿಂಗೆ ಡ್ಯಾನ್ಸ್ ಹೊಡಿತಾವು.
ಜಿಂಗಿ ಚಕ್ಕ ಜಿಂಗಿ ಚಕ್ಕ
ಏಯ್ ನಾವಂದ್ರೆ ಹಗ್ರ ತಿಳ್ಕೊಂಡು ಏನು ಮತ್ತೆ.
ಚಲೋ ಹೊಡಿತಾವಪ್ಪ.
ಹಾ
ನೋಡಮ್ಮ ಭಕ್ತಿಗೀತೆ
ಹಚ್ಚ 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 ನಿಂದ್ರ ಮುಗಿದಲ್ಲಿ ಹೊತ್ತ.
ಪಡ್ಮಾಲೆ ಚಪ್ಪಲಿ ಹೊಡ್ಕೊ
ಏ ಯಾಕಣ್ಣ ಏನಾತ್ ನಿನಗ? ಯಾಕ?
ಎಲ್ಲದಕ್ಕೂ ಯಾವಲೇ.
ಏ ನಮ್ಮ ಸ್ಟೈಲ್ ಒಳ್ಳೇದು ನೋಡ್ತೀವಿ ನೋಡಿ, ಇಲ್ಲ ನನ್ನ ಮಗನ ಕಣ್ಣು ಮುಚ್ಕೊಂಡು ಹೋಗಾಕಡಿ. ಏನ ತಿಳ್ಕೊಂಡಿ ನಮ್ಮನ್ನಂದ್ರ?
ಆಯ್ತು ಬಿಡು ಹೋಮ್ರೆ, ಹಿಂಗೆ ಯಾಕೆ ಮಾಡ್ತಿ?
ಹಾ
ಆಕೆ ಆಕೆ ನೋಡ್ಲಿ ಎಷ್ಟು ಕೆಂಪದ
ಮಕ ತಕೊಂಬಂದ್ರ ಯಾರು ನೋಡಂಗಿಲ್ಲ. ಹಾ ಏಯ್ ಹಾ ಕರಿ ಕರಿ.
ಹಂಗಂದೆ. ಆಕಿನ ಕರ್ಲೆ ಸ್ವಲ್ಪ. ಅವಿ ಬಾಯ್
ಏ ಬಾ ಬಾ.
ಬಾ ಬಾ
ಏ ಇಲ್ಲ ಬಾ.
ಬಾ ಬಾ ಬಾ. ಏಯ್
ಏ ಬಡ ಬಡ ಬಾ, ಹಿಂಗ್ಯಾಕೆ ಬಡ್ತಿ? ಪಟ್ಟಣ ಬರ್ಬೇಕು, ಬಡ ಬಡ ಬಾ ಬಾ ಬಾ.
ಏಯ್
ಏ ಇವನು ಅವನು ಹತ್ತು ರೂಪಾಯಿ ಕೊಡ್ತೀನಿ ಬಾ ಬೇ ಬಾ. ಏ ಮೀ ಕರಿತಪ್ಪ ಇದು.
ದೋಸ್ತ, ಆಕಿನೇನ್ ನಾಯಿ ಮಾಡಿ
ಹಾ ಏಯ್ ಅದು ಕೊಂಡಿಲ್ಲ ಮಗನ, ನಾಕಿ ಚುಮ್ಮ ಕೊಟ್ಟೆ.
ಮತ್ತೆ
ಹಾ ಒಂದ ಚುಮ್ಮ ಕೊಟ್ರೆ ಹೆಂಗಿರುತ್ತ?
ಚುಮ್ಮ
ಬಡ ಬಡ ಕೊಟ್ರೆ ಹೆಂಗಿರುತ್ತ? ನಿನ್ ನಾವು ನೀನಾಯಿ ಎಂದೆ ಚುಮ್ಮ ಕೊಟ್ಟು ಕರೆದಿರಕ್ಕೆ ಬಾ ಬಾ.
ಬಾ ಅಯ್ಯೋ ಬಾ.
ಹಾ ಈಕಿನ್ ಈಕಿನ್ ಜೋಡಿ ಏನ್ ಮಾಡ್ಬೇಕು?
ಹೇಳ್ತೀನಿ ತೊಡ್ಕೊ ರೋ ಮರೆ.
ಹಾ ಹೇಳು ಹೇಳು ಹೇಳು. ಈ ಈ ಕಡೆ ಕರ್ ಈ ಕಡೆ ಗುಡ್ಡು ಕರ್ಕೊಂಡಲ್ಲೇ ಬೇಡ.
ಎಟ್ಟು ಬಾ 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 ಬೈಲ್ ಬೈಲ್ ಬೇಡ.
ಹಾ
ಆಕೆ ಜೋಡಿ ನಿನಗೊಂದು
ಅಕ್ಕಿ ಜೋಡಿ ನನಗೊಂದು
ರೊಮ್ಯಾಂಟಿಕ್.
ಬಾಲೆ ನೀನ ಬಾ, ಪಟ್ಟಣ ಬಾಲೆ ಎಲ್ಲಿದೆ ಬಾ ನೀನ ಬಾ ಯವ್ವಾ.
ಏ ಯಾವಲೆ ಏಯ್
ಯಾಕೆ ಯಾಕೆ?
ಕೆಸಬಾಯಿ ಆಕೆ ಜೋಡಿ ಓ ಮರಾಯ
ಓ ಅಕ್ಕಿ ಜೋಡಿ ಮಾಡ್ರಿ ಅಂದೆ. ಹಾ ಮಾಡ್ತೀನಿ ನೋಡ್ರಿ ಸದ್ಯ. ಹಾ ಹಾ ಹಚ್ಚ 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 ಹಚ್ಚ.
ಸೊಳ್ಳು ಬಿಟ್ರೆ ಸಾಯಿ ಬಿಡ್ತೀನಿ. ಸಾಂಗ್ ಸಾಂಗ್ ರೊಮ್ಯಾಂಟಿಕ್ ಸಾಂಗ್ ಅಣ್ಣ ಸೌಂಡ್ ಕೊಡು.
ಹಾ ಏ ನಿಮ್ಮ ಮೈಕ್ ಹಿಡ್ಕೊರೆ ಮೊದಲು.
ಏ ಯಾಕೆ ಯಾಕೆ ಜಡ್ಡತ್ತೇರಿ ಯಾಕೆ?
ಎಲ್ಲಿ ಹೋಗ್ಲಿ ಎಲ್ಲದಕ್ಕೂ
ಏ ಧೋಲಿ ಬಿಳ್ಳಿ ಇದು. ಈಕಿಗೇನ ನೀ ಮೊನ್ನೆ ಏನೋ ಮಾಡ್ಬೇಕಂದಿಲ್ಲ?
ಹಾಗೆ ಇಟ್ಟು ಮಂದಿ
ಏ ಮಾಡ, ಅದಕ್ಕೇನಾಗತ್ತ ಮಾಡ್ಲಿ.
ನಾಚಿಗೆ ಬರ್ತಲ್ಲ ಏಕಿ.
ಯಾರಿಗೆ? ಏ ನಾಚಿಕೆ ಬರ್ತ ನನಗ? ಮೂರನೇ ತಕ ಬಿಟ್ಟಾಳಪ್ಪ ಆಕೆ ಎಲ್ಲ. ಆಕೆ ನೀನೇ ಇಲ್ಲ ಅಂದಲ್ಲ ಮತ್ತ. ಆ ಅದೇ ಸಾಲಿ ಕಲಿಯೋದು ನೀ ಏನ್ ತಿಳ್ಕೊಂಡಿ? ಹಾ ಇಲ್ಲಪ್ಪ, ನಾ ಗ್ಯಾಪ್ ಒಟ್ಟ ಕೊಡಂಗಿಲ್ಲವ್ವ.
ಹೂವ
ಹ್ಞೂ ಹಾ ಹಾ ಪ್ರಪೋಸ್ ಮಾಡಕತ್ತಿದ್ದಿಲ್ಲ ಗೌಡ್ರ, ಹಿಡ್ಕೋರ್ರಿ.
ಆಕೆ ಆಕಿಗೆ ಪ್ರಪೋಸ್ ಮಾಡ್ಬೇಕಂದಿದ್ಲಿ. ಏ
ಇಲ್ಲ ಒಲೆ ನೀನು ಅವನು ಇದು ನಿನ್ ತಾಲಿ. ಏ ಮಾಮ ಸುಮ್ಮನೆ ಮರ್ರ, ನೀ ಅವನ ತಾಲಿ ಹೂವಿಲ್ಲ ಅದು ಕೊಡಕತ್ತೀನಿ, ಹೂ ತಗೋ ಕಿತ್ಕೋ.
ಹಂಗಾರ ಹೇಳು ಮರೆ,
ಯವ್ವಾ ಯಪ್ಪ, ಈ ಸಮಾಧಾನ ನನಗ.
ನೀ ಏನೇನು ಫೀಲ್ ಕೊಡ್ತೀವಿ ಅಣ್ಣ.
ಆ ಆ
ಇವಾಗ ಕೆಟ್ಟ ಕುಡುಕ್ ನನ್ನ ಮಗ ಇದ್ರು ಬಾಯಿಲೆ ಬಾರಿ ಹಾಡಾಡ್ತಾನೆ ಇವ.
ಏ ಮತ್ತೆ ಅಲ್ಲಿ ಎಲ್ಲರೂ ಮೂಗಿಲಾಡ್ತಾರನ್ಲಿ?
ಅಲ್ಲ ಬಾಯಿಲೇನೆ ಸ್ವಲ್ಪ ಚಂದನ ಹಾಡು, ಲವ್ ಸಾಂಗ್ ಲವ್ ಸಾಂಗ್.
ಹಾ ಹೇ ಬಾರಿ ಲವ್ ಸಾಂಗ್ ಹಾಕಿ ನೀನು ಬೆನ್ನ ಹತ್ತಿ ಬರ್ಬೇಕು, ಹಂಗೆ ಹಂಗೆ ಹೋಗಿತೀನಿ.
ಹೌದಾ?
ಹಾ ಹಾ ಹಾ
ಹಾ ಚಂದನ್ ಚಂದನು ಈ ಕಡೆ ಬಾ. ಕಣ್ಣ ಕಣ್ಣಿಟ್ ನೋಡು ಕಣ್.
ಏ ಒಂದ್ ಯಾಕೆ ಯಾಕೆ ಇಲ್ಲಿ ಹಿಂದಿಟ್ಟು ನೋಡು ಕಣ್ಣು.
ಏಯ್
ಏನಲ್ಲೇ ಕಣ್ಣು ಒಂದ್ ಜರ ದೂರ ಸರಿ, ಅತ್ತ ಸರಿ, ಆ ನೀತ ಸರಿ ಅಂದ್ರೆ ಚಂದ ಕಾಣ್ತೀರಿ ಇಬ್ರು ಪ್ರೇಮ್ನ್ಯಾಗ. ಹಾ
ಆಯ್ತು, ಸಾಂಗ್ ಸಾಂಗ್.
ನಾ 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 ನಾನು ನಡ್ಬರ್ಕಿರ್ಲಪ್ಪ, ನಂದು ಪ್ರೇಮ ಪ್ರೇಮ.
ನೀ ನಡುವೆ ಎಲ್ಲದಕ್ಕೂ ಸಾಯಿ ಹಿಡಿತೀನಿ ಗೊತ್ತಾಯ್ತು.
ಹಾ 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 ಚಂದ ಅಂತ ಕೊಡ್ತೀನಿ.
ಚಂದನ್
ಹಾ ಮರಳಿ ಬಾರದೂರಿಗೆ ನಿನ್ನ ಪಯಣ.
ಇಲ್ಲ ನನ್ನ ಹೆಣ ಹೊಂಟಿಲ್ಲ ಇಲ್ಲಿ, ಲವ್ ಮಾಡಾಕತ್ತೀನಿ ಓಯಪ್ಪ.
ಓ ತಪ್ಪಾತಣ್ಣ ತಪ್ಪಾತು, ಮೆಟ್ತಾವ ನೋಡಿ ನನಗ. ಈ ಈ ಹೋಗಿತ್ತು ನೋಡಿ ಜಾನಪದ.
ಚಂದ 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 ಚಲೋ ಅದು.
ಹಾ ಅನ್ನು ಮತ್ತ ಸರಿ ಏರ್ಸ್ಲ್ಯಾ ಹಾಡ ಹೋ ಮರಯ್ಯ.
ಹಾ ಏನ
ಹ್ಞೂ ಆ ಗ್ಯಾಪ್ ಕೊಡಂಗಿಲ್ಲ. ಹಾ ಹಾ ಈ ಕಡೆ ಅವ್ ನೋಡಿಲ್ಲ ಅಂದ್ರೆ ನಾನು ನೋಡ.
ಹಾ ಚಂದ ಚಂದ. ಈ ಕಡೆ ನೋಡಿ, ಈ ಕಡೆ ನನ್ನ ನೋಡಿ, ನನ್ನ ಏ ನನ್ನ ನೋಡ್ತಾಳಕಿ.
ಹಾ ನಿನ್ನ ನೋಡ್ತಾರ. ಹಾ ಹಾ ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿ ಅಂತ ಅಣ್ಣಂದು ಉದುರಿತು.
ಹಾ ಇಲ್ಲ
ಆ ತಲೆಯಾಗಿರೋ ಕೂದ್ಲು ಮರ್ರೆ, ನೀ ಮನುಷ್ಯ ಬಾಳ್ ಡೇಂಜರ್ ಅದ್ಯಪ್ಪ ನೀ.
ಏನು ಉದುರಿಸ್ತಿ ಇಲ್ಲಿ?
ಹಾ ಅದೇ ನಿನ್ ತಲೆ ಕೂದ್ಲು ಹೋಗಿಲ್ಲ ಈ ಕಡೆ ಒಟ್ಟು.
ಓ ಇದಾ, ನಾ ಮತ್ ಬೇರೆ ಏನೇನ
ಹಾ ಕಾಡಲ್ಲಿ ಒಂದು ಸೊಪ್ಪು ಸಿಗುತ್ತಾ ಉಂಟು, ಅದನ್ನ ಗಾಸು ಗಾಸು ತೆಗ್ ಕಚ್ಕೊಳ್ಳಿ, ಕೂದಲು ಬರ್ತಾ. ಹಾ
ಚಂದಂದ ಅಲ್ಲಿ ಅಪ್ಪ.
ಏ ಮಾಮ, ಅವ ಲವ್ ಮಾಡತ್ತನ ಸಪೋರ್ಟ್ ಮಾಡ್ತೀನಿ ನಾವು ಈ ಸದ್ದ ಮಸ್ತಂದು ಕೊಡ್ತೀನಿ ಒಳ್ಳೆ ಸದ್ನಿ.
ಹಾ ನನ್ನ ನೋಡು, ನೀನ್ ಅವನ ನೋಡ್ತಾಳ ಬೇಕು.
ಹಾ ಇದು ಇದು ಅಣ್ಣ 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 ಇದು ಜರ ಚೆಂಡು ಕೊಡ್ರಿ ಇಲ್ಲಿ, ಇಲ್ಲಿ ಯಾಕ ತಿಳಿ ಕೊಡತ್ತ ತುರ್ಸ್ರಿ.
ಹೇಗಲೇ
ಅಯ್ಯ ಆಯ್ತಪ್ಪ ತಪ್ಪ ತಿಡ್ಕೊ. ಹಾ ಆ ಚಡ್ಡಿ ಕಳೆದು ಬರ್ಲೇಂದೆ ಏನ್ ಮಾತಾಡ್ತೀವ ಮಾಮ ನೀನು?
ಈಕಿ ಒಬ್ಬ
ಮೊದಲ ಬ್ಯಾಸಿಗೆ ಅದ ಹೊಯ್ಕೊಳಕತ್ತನು. ಹಾ.
ಈಕಿ ಒಬ್ಬಾಕಿ ನನ್ನ ನೋಡ್ರ ಅವನ್ನ ನೋಡ್ದಪ್ಪ, ನನ್ನ ನೋಡು ಯವ್ವ.
ಅವೇನು ಇಲ್ಲ ನಂದು ನೋಡು.
ಏಯ್
ಮೈಕ್ ಒಲೆ ಹುಚ್ಚುಳಿ ಮಗನ, ಇದು ಮೈಕ್ ನೋಡವಿ ಚಂದಾಗ. ಆ ಯಾಕೊಲೆ ಬೋಸುಡಿಕೆ?
ಮಿಕ್ಕಿಲ್ಲ ನನಗ.
ಹಾ ಮಿಕ್ಕೇತದ. ಹಾ
ಚಂದದ ಲಾಸ್ಟ್ ಲಾಸ್ಟ್ I
ಲಾಸ್ಟ್. ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮಗಳ ಅನುಬಂಧ.
ನಿನ್ನ ಕರ್ಕೊಂಡೋಗ್ಲೆ.
ನೀವಲ್ಲಿ
ಈ ನಮೂನಿ ಆಡಿದ್ರೆ ಯಾವಲೆ?
ನಾನೇ ಕರ್ಕೊಂಡಲ್ಲೇ. ಆಯ್ತು ಬರ್ತೀನಿ ರೀ, ಮತ್ತೆ ಬರ್ತೀನಿ ಅಣ್ಣ.
ಹೋಗೋ ಯಪ್ಪ.
ಅಣ್ಣ
ಏಯ್ ಹೋಗಲೇ ಸಾಕ.
ಆಯ್ತಪ್ಪ ಆಯ್ತಪ್ಪ. ಏ ಅಣ್ಣ ಜಾಗ ಬಿಡ್ರಿ ಅಣ್ಣ. ಅಣ್ಣ ಏ ತಡಿ, ಆಗ ತಡಿ ಮರ ಮುಗಿಸ್ ತಡಿ. ಏ ಉಸುರು, ಏ ಉಸುರು ನಿಂತೈತೆ ನೋಡ್ತೀನಿ ತಡ್ರಿ.
ಒಂದು ನಗೆಗಡಲ್ಲಿ ತಿಳಿಸಿರ್ತಕ್ಕಂಥ ನಮ್ಮ ಕಲಾವಿದರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ನಮ್ಮ ಭರತ್ ಅವರಿಗೆ, ಆತ್ಮೀಯ ಸ್ನೇಹಿತ ಅವರ ಗೆಳೆಯರಿಗೆ ಕೂಡ ತುಂಬ ಹೃದಯದ ಹೇಳ್ತಾ, ಈಗ ಮತ್ತೊಂದು ವಿಶೇಷ ಜಾನಪದ ಗೀತೆ, ನಮ್ಮ ಪಿ ಕೆ ಬಾಸ್ ಅಭಿನಯದ ಒಂದು ವಿಶೇಷವಾದ ಗೀತೆ ಅಂತ ಹೇಳ್ತಾ.